Hi friends, welcome to Kavyanayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಮಕ್ಕಳಿಗೆ ಇಷ್ಟವಾಗುವಂತ ಆಲ್ ಟೈಮ್ ಫೇವ್ರೇಟ್ ಆಗುವಂತ ಸ್ವೀಟ್ ರೆಸಿಪಿನ ನಾನು ಬಾಳೆಹಣ್ಣಿನಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕರಿಯಲ್ಲಿ ಕೂಡ ಈ ಸ್ವೀಟು ಸಿಗುತ್ತೆ, ಆದ್ರೆ ಅದು ಬೇರೆ ತರದಿಂದ ಮಾಡಿರ್ತಾರೆ, ಅಂದ್ರೆ ಕೋಕೋ ಪೌಡರ್ ಸೇರಿಸಿ ಮಾಡಿರ್ತಾರೆ. ನಾನು ಬಾಳೆಹಣ್ಣಿನಿಂದ ಯಾವ ತರ ಮಾಡೋದು ಬೇಕರಿ ಸ್ಟೈಲಲ್ಲಿ ಸ್ವೀಟ್ ರೆಸಿಪಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಮೂರು ಬಾಳೆಹಣ್ಣನ್ನ ತಗೊಂಡಿದ್ದೀನಿ ನಾನು. ದೊಡ್ಡ ಬಾಳೆಹಣ್ಣು ತಗೊಂಡಿದ್ದೀನಿ, ನೀವು ಏಲಕ್ಕಿ ಬಾಳೆಹಣ್ಣು ಕೂಡ ತಗೋಬಹುದು. ಇದೇ ಕ್ವಾಂಟಿಟಿನ ನೀವು ಡಬಲ್ ಆಗು ಕೂಡ ಮಾಡ್ಕೋಬಹುದು. ಹಾಗೆ ಮುಕ್ಕಾಲು ಬೌಲ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ನಾನು ಒಣ ಕೊಬ್ಬರಿನ ತುರಿದ್ಬಿಟ್ಟು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ತಗೊಂಡಿದ್ದೀನಿ. ನೀವು ಅಂಗಡಿಯಿಂದ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಇದ್ರೂ ಕೂಡ ತಗೋಬಹುದು. ನಾನು ಮನೇಲೇ ಇತ್ತಲ್ವಾ, ಅದಕ್ಕೋಸ್ಕರ ಅದನ್ನೇ ತುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪುಡಿ ಕೂಡ ಸ್ವಲ್ಪ ಕುಟ್ಟಿ ಇಟ್ಕೊಂಡಿದ್ದೀನಿ. ಇಷ್ಟೇ ಸಾಮಗ್ರಿಗಳಿಂದ ನಾನಿವತ್ತು ಮಕ್ಕಳಿಗೆ ಆಲ್ ಟೈಮ್ ಫೇವ್ರೇಟ್ ಆಗಿರೋದು ಸ್ವೀಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬಾಳೆಹಣ್ಣನ್ನು ನಾನು ಮೂರೂ ಸಿಪ್ಪೆನ ಬಿಡಿಸಿ ಇಟ್ಕೋತಾ ಇದ್ದೀನಿ. ತುಂಬ ಹಣ್ಣಾಗಿರೋದು ಆದರೂ ತಗೋಬೋದು, ಈ ಥರ ಸ್ವಲ್ಪ ಗಟ್ಟಿ ಇದ್ರೂ ಕೂಡ ತಗೋಬೋದು ನೀವು. ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊತೀನಿ. ನೋಡಿ, ಈ ಥರ ಬೌಲ್ಗೆ ಹಾಕ್ಕೊಂಡು ನೋಡಿ, ಈ ಥರ ಸ್ಮ್ಯಾಶರ್ ಸಹಾಯದಿಂದ ನಾವು ಇದನ್ನು ಈ ಥರ ಮಾಡ್ಕೊಳ್ಳೋಣ. ನೀವು ಕೈಯಿಂದ ಕೂಡ ಮಾಡ್ಕೋಬೋದು. ಅಂದರೆ ಈ ಸ್ಮ್ಯಾಶರ್ ಸಹಾಯದಿಂದ ಮಾಡಿಕೊಂಡ್ರೆ ಎಲ್ಲ ಕಡೆ ನೋಡಿ ಈ ಥರ ಪೇಸ್ಟ್ ಥರ ಆಗುತ್ತೆ ನಮಗೆ. ನೋಡಿ, ಸ್ವಲ್ಪ ಕೂಡ ಉಳಿಬಾರ್ದು ಬಾಳೆಹಣ್ಣು. ಈ ಥರ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಹಾಕ್ಕೊತೀನಿ. ನೋಡಿ, ಇದನ್ನು ನೀವು ಒಂದ್ಸತಿನೂ ಮಾಡಿರಲ್ಲ, ಫಸ್ಟ್ ಟೈಮ್ ನಾನೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಬರುತ್ತೆ ಅಂತ ನನಗೆ ಹೇಳಿ ಫ್ರೆಂಡ್ಸ್. ನೋಡಿ, ಇದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ಗಂಟು ಥರ ಉಳಿದಿಲ್ಲ. ಎಲ್ಲ ಬಾಳೆಹಣ್ಣನ್ನು ನೋಡಿ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸೈಡಲ್ಲಿ ಎತ್ತಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಕೊಬ್ಬರಿನ ಹಾಕೋತಾ ಇದ್ದೀನಿ. ಕೊಬ್ಬರಿ ಪುಡಿನ ಲೋ ಫ್ಲೇಮಲ್ಲೇ ನಾವು ಒಂದು ಐದು ನಿಮಿಷಗಳ ಕಾಲ ಈ ಥರ ಹುರ್ಕೋಬೇಕು. ಕಪ್ಪಗೇನು ಮಾಡ್ಕೋಬೇಡಿ, ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ಜೋರ ಉರಿ ಮಾಡಬೇಡಿ. ನೋಡಿ, ಈ ಥರ ಚೆನ್ನಾಗಿ ನಾವು ಹುರ್ಕೋಬೇಕಾಗುತ್ತೆ. ಈ ಸ್ವೀಟ್ನ ನೀವು ಒಂದು ವಾರಗಳ ಕಾಲ ಇಟ್ಕೊಂಡು ತಿನ್ಬೋದು, ಕೆಡಲ್ಲ. ಅದಕ್ಕೋಸ್ಕರ ನಾನು ಕೊಬ್ಬರಿನ ಈ ಥರ ಹುರ್ಕೋತಾ ಇದ್ದೀನಿ. ನೋಡಿ, ಒಂದು ಐದು ನಿಮಿಷಗಳ ಕಾಲ ನಾನು ಹುರ್ಕೊಂಡಿದ್ದೀನಿ. ಈಗ ನಾನು ಬಾಳೆಹಣ್ಣನ್ನು ನಾನು ಪ್ಯೂರಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತೀನಿ ಇವಾಗ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ನೋಡಿ, ಅವಾಗಲೇ ಬಾಳೆಹಣ್ಣನ್ನು ಇಟ್ಕೊಂಡಿದ್ನಲ್ಲ, ನೋಡಿ ಈ ಥರ ಮಾಡಿ ಇವಾಗ ಹಾಕೋತಾ ಇದ್ದೀನಿ.
ಇವಾಗ್ಲೇನೆ ನಾನು ಬೆಲ್ಲ ಕೂಡ ಸೇರಿಸ್ಕೊಂತೀನಿ. ನೀವು ಸ್ವೀಟನ್ನ ನೋಡಿಕೊಂಡು ಹಾಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಇಲ್ಲಿ ಸ್ವಲ್ಪ ಏನಾದರೂ ಹಳಕ್ ಹಳಕಂದ್ರೆ, ಇನ್ನು ಸ್ವಲ್ಪ ಗಂಟಿದ್ರೆ ಅದಿಲ್ಲಿ ಕರಗುತ್ತೆ. ನೋಡಿ, ಈ ತರ ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇರಬೇಕು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಜೋರು ಉರಿ ಮಾಡ್ಕೋಬೇಡಿ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆ ದಪ್ಪ ತಳ ಇರೋ ಪಾತ್ರೆನ ತಗೊಳ್ಳಿ, ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಇವಾಗ ಚೆನ್ನಾಗಿ ನಾನು ಬರೀ ಮೂರೇ ಮೂರು ಪದಾರ್ಥದಿಂದ ಬೇಕರಿ ಸ್ಟೈಲಲ್ಲಿ ಸಿಗೋ ಥರ, ಬೇಕರಿಯಲ್ಲಿ ಸಿಗೋ ಥರ ಸ್ವೀಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ, ಹಾಗೆ ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನ. ನೋಡಿ, ಇದು ಚೆನ್ನಾಗಿ ಒಂದು ಎಂಟು ನಿಮಿಷ ನಾನು ಈ ಥರ ಫ್ರೈ ಮಾಡ್ಕೊತಾನೆ ಇರ್ತೀನಿ. ತಳ ಬಿಡಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ತಳ ಸ್ವಲ್ಪ ಬಿಡ್ತಾ ಇದೆ ಅಲ್ವಾ? ನೋಡಿ, ಇಷ್ಟು ಮುದ್ದೆ ಮುದ್ದೆ ಆಗಬೇಕು, ಇನ್ನೂ ಕೂಡ ತಳ ಬಿಡಬೇಕು. ನೋಡಿ, ಇನ್ನು ಸ್ವಲ್ಪ ಅಂಟ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಇನ್ನೊಂದು ಐದು ನಿಮಿಷ ನಾವು ಈ ಥರ ಮಿಕ್ಸ್, ಕೈ ಸ್ವಲ್ಪನೂ ಬಿಡಬಾರ್ದು. ನೋಡಿ, ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಇನ್ನೊಂದು ಐದು ನಿಮಿಷಗಳ ಕಾಲ ನಾವು ಈ ಥರ ಮಾಡ್ತಾ ಇದ್ರೆ ಇನ್ನೂ ಕೂಡ ಮುದ್ದೆ ಮುದ್ದೆ ಥರ ಬರುತ್ತೆ. ನೋಡಿ, ಫುಲ್ಲು ತಳ ಬಿಡುತ್ತೆ. ಈಗ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಕೂಡ ತೆಳುವಾಗಿಲ್ಲ. ನೋಡಿ ಎಷ್ಟು ಗಟ್ಟಿ ಬಂದಿದೆ. ನೋಡಿ ನೋಡಿ ಆಲ್ಮೋಸ್ಟು ತಳ ಎಲ್ಲ ಬಿಡ್ತಾ ಇದೆ. ನೋಡಿ, ಈ ತರ ತಳ ಎಲ್ಲ ಬಂದು ಬಿಟ್ಟು ಉಂಡೆ ತರ ಬರಬೇಕು. ನೋಡಿ, ಹೌದಲ್ವಾ? ಈಗ ಇದನ್ನ ಒಲೆನ ಆಫ್ ಮಾಡ್ಕೊಂಡು ಇದನ್ನ ತಟ್ಟೆಗೆ ಹಾಕಿ ನಾವು ಆರೋದಕ್ಕೆ ಬಿಡೋಣ. ಏಲಕ್ಕಿ ಪುಡಿ ಹಾಕೋಡೋಣ ಮರ್ತಿದ್ದೆ ನಾನು, ಇವಾಗ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ಉಂಡೆ ಆಕಾರ ಬರೋವರೆಗೂ ನಾವು, ತಳ ಬಿಡೋವರೆಗೂ ನಾವು ಈ ತರ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ತಳ ಬಿಟ್ಟಿದೆ ಅಲ್ವಾ, ಈಗ ತಟ್ಟೆಗೆ ಹಾಕೊಂತೀನಿ ಫ್ರೆಂಡ್ಸ್. ಇದು ಆರಿದ ಮೇಲೆ ನಾವು ಉಂಡೆನ ಮಾಡ್ಕೋಬೇಕು. ನಿಮಗಿನ್ನೂ ಗೊತ್ತಾಗ್ತಾ ಇಲ್ಲ ಬೇಕರಿ ಸ್ಟೈಲಲ್ಲಿ ಸ್ವೀಟ್ ಯಾವುದು ಅಂತ, ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತಟ್ಟೆಗೆ ಹಾಕೊಂಡಿದ್ದೀನಿ. ನಾನು ಸ್ವಲ್ಪ ಅಗಲ ಮಾಡ್ಕೋತಾ ಇದ್ದೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಇದನ್ನ ಉಂಡೆನ ಮಾಡ್ಕೋಬೇಕಾಗುತ್ತೆ. ಒಂದು ಹತ್ತು ನಿಮಿಷ ನಾವು ಆರೋದಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ. ಈಗ ಇದನ್ನ ಉಂಡೆ ಮಾಡ್ಕೊಳ್ಳೋಣ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ಉಂಡೆನ ಮಾಡ್ಕೋಬಹುದು. ನೋಡಿ, ಕೈಗೆ ಸ್ವಲ್ಪ ಕೂಡ ಅಂಟಲ್ಲ. ನೋಡಿ, ಈ ತರ ನೋಡಿ ನೋಡಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೋಡಿಕೊಂಡು ಈ ತರ ಉಂಡೆನ ಮಾಡ್ಕೊಳ್ಳಿ. ಈಗ ಕೊಬ್ಬರಿ ತುರಿಲಿ ಹೊಳ ಹೊರಳಾಡಿಸ್ತೀನಿ. ನೋಡಿ, ಈ ತರ ನೋಡಿ, ಬೇಕರಿಯಲ್ಲಿ ಸಿಗೋ ತರ ಆಪಲ್ ಕೇಕ್ನ ನಾನು ಬಾಳೆಹಣ್ಣಿನಿಂದ ಮಾಡಿ ತೋರಿಸಿದ್ದೀನಿ. ತುಂಬಾ ಸಿಂಪಲ್ ಆಗಿ ಮನೇಲಿ ಇರೋ ಸಾಮಗ್ರಿಗಳನ್ನ ಬಳಸಿ, ಕೋಕೋ ಪೌಡರ್ ಕೂಡ ಸೇರಿಸಿಲ್ಲ ನಾನು. ಎಷ್ಟು ಸಿಂಪಲ್ ಆಗಿ ಮಾಡಿ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ತರ ಎಲ್ಲವನ್ನು ಮಾಡಿ ನಾನು ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸೂಪರ್ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್.
ಮೂರೇ ಮೂರು ಸಾಮಗ್ರಿಗಳನ್ನ ಬಳಸಿ ಮೂರೇ ಬಾಳೆಹಣ್ಣಿನಲ್ಲಿ ನಾನು ಎಷ್ಟು ಲಾಡುಗಳನ್ನ ಮಾಡಿ ತೋರಿಸಿದ್ದೀನಿ. ಲಾಡು ಆದ್ರೂ ಅನ್ಬೋದು, ಹಾಗೆ ಬೇಕರಿಯಲ್ಲಿ ಸಿಗುತ್ತಲ್ವಾ ಆಪಲ್ ಕೇಕ್ ಅಂತ, ಅದನ್ನು ಕೂಡ ಅನ್ಬೋದು. ಇಷ್ಟು ರುಚಿಯಾಗಿ ಸಿಂಪಲ್ ಆಗಿ ತೋರಿಸಿಕೊಟ್ಟಿದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಸೂಪರ್ ಆಗಿ ಬಂದಿದೆ ಅಲ್ವಾ? ನೋಡಿ, ಮೂರೇ ಮೂರು ಬಾಳೆಹಣ್ಣಲ್ಲಿ ನಾನು ಈ ಸ್ವೀಟ್ನ ರೆಡಿ ಮಾಡಿದ್ದೀನಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಹಾಗಾಗಿ ಈ ಚಾನೆಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.